ಮೇಡಮ್ ನಮಸ್ಕಾರ.
ನಮಸ್ಕಾರ.
ಆ, ಇವತ್ತು ಸದ್ವಿದ್ಯಾ ಕಾಲೇಜಿನಲ್ಲಿ ಬಹಳ ಮುಖ್ಯವಾದ ದಿನ. ಆ, ಒಂದು ಸೈನ್ಸ್ ಮತ್ತು ಮ್ಯಾಥಮೆಟಿಕ್ಸ್ ಎಕ್ಸಿಬಿಷನ್ ಕೂಡ ಆಗ್ತಾ ಇದೆ. ಆ, ತಾವು ಕೂಡ ಈ ಒಂದು ಕೌಂಟ್ರಿನ ವ್ಯವಸ್ಥಾಪಕರು ಕೂಡ ಆಗಿದ್ದೀರಾ. ಆ, ಏನೇನು ವ್ಯವಸ್ಥೆಗಳಾಗಿದೆ ಮೇಡಮ್ ಇವತ್ತು?
ನಮಸ್ಕಾರ, ನನ್ನ ಹೆಸರು ದೀಪಿಕಾ ಅಂತ. ನಾನು ಅತಿಥಿ ಉಪನ್ಯಾಸಕಿಯಾಗಿ ಆರೋಗ್ಯ ಮತ್ತು ಪೌಷ್ಟಿಕಾಂಶ ವಿಭಾಗದಲ್ಲಿ ಕೆಲಸ ಮಾಡ್ತಾ ಇದ್ದೀನಿ, ಯುವರಾಜಸ್ ಕಾಲೇಜ್ ಮೈಸೂರು. ನಾವು ಮೈಸೂರು ಸಾಂಗ್ಸ್ ಫೌಂಡೇಶನ್ ಮತ್ತು ಆರೋಗ್ಯ ಭಾರತಿಯ ಸಹಯೋಗದೊಂದಿಗೆ ಈ ಒಂದು ಅಡಲ್ಟ್ರೇಷನ್ ಮತ್ತು ನ್ಯೂಟ್ರಿಷನ್ ಅಸೆಸ್ಮೆಂಟ್ ಕ್ಯಾಂಪ್ನ ಆಯೋಜಿಸಿದ್ದೀವಿ. ಸೊ ಇಲ್ಲಿ ಅಡಲ್ಟ್ರೇಷನ್ ಅಂತಂದ್ರೆ ಆಹಾರ ಪದಾರ್ಥಗಳಲ್ಲಿ ಆಗಿರುವಂತಹ ಕಲಬೆರಕೆಯನ್ನು ಕಂಡುಹಿಡಿಯೋದಕ್ಕೆ ಮತ್ತೆ ಅದರ ಅರಿವನ್ನು ಮೂಡಿಸೋದಕ್ಕೆ ಸಮಾಜಕ್ಕೆ ಮತ್ತೆ ಮಕ್ಕಳಿಗೆ, ಈಗಿನ ಇಂದಿನ ಮಕ್ಕಳಿಗೆ ನಾವು ಈ ಒಂದು ಕಾರ್ಯಕ್ರಮನ ಹಮ್ಮಿಕೊಳ್ಳಲಾಗಿದೆ. ಅದು ಅಲ್ಲದೆ ನ್ಯೂಟ್ರಿಷನ್ ಅಸೆಸ್ಮೆಂಟ್ ಅಂದ್ರೆ ಏನು, ಆರೋಗ್ಯದಲ್ಲಿ ತಮ್ಮ ಒಂದು ಯಾವ ಸ್ಥಿತಿಯಲ್ಲಿ ಇದೀವಿ, ಒಂದು ನಮ್ಮ ದೇಹ ಸ್ಥಿತಿ ಯಾವ ರೀತಿ ಇದೆ ಅಂತ height, weight, B M I ಮತ್ತೆ ಅದಕ್ಕೆ ತಕ್ಕಂತಹ ಬಿ ಎಂ I ಯಾವ ರೇಂಜ್ಗೆ ಅದು ನಿಲ್ಲುತ್ತೆ, ಹಾಗಾಗಿ ತಾವು ಯಾವ ಸ್ತರದಲ್ಲಿ ನಿಲ್ತೀರಾ ಅಥವಾ ಸ್ಥೂಲಕಾಯ ಆಗಿರ್ತೀರೋ ಅಥವಾ ಕಡಿಮೆ ನ್ಯೂಟ್ರಿಷನ್ ಹೊಂದಿರ್ತೀರೋ ಇದನ್ನ ತಿಳ್ಕೊಳ್ಳೋದಕ್ಕೆ ಮತ್ತೆ ನಿಮ್ಮ ಕೌನ್ಸಿಲಿಂಗ್ನ ಕೊಡೋದಕ್ಕೆ ಅಂತ ಹೇಳ್ಬಿಟ್ಟು ನಮ್ಮ ಸ್ಟೂಡೆಂಟ್ಸ್ನ ಕರ್ಕೊಂಡು ಬಂದು ನಾವಿಲ್ಲಿ ಒಂದು ನ್ಯೂಟ್ರಿಷನ್ ಅಸೆಸ್ಮೆಂಟ್ ಕ್ಯಾಂಪ್ನ ನಾವಿಲ್ಲಿ ಆಯೋಜಿಸಿದ್ದೀವಿ. ತಮ್ಮಲ್ಲಿ ಬೇಡ್ಕೊಳ್ಳೋದಿಷ್ಟೇ, ಯಾರ್ಯಾರು ಆಸಕ್ತರಿದ್ದೀರಿ ಆ್ಯಂಡ್ ಯಾರಿಗೆ ಈ ನ್ಯೂಟ್ರಿಷನ್ ಅಸೆಸ್ಮೆಂಟ್ ಹಾಗೂ ಅಡಲ್ಟ್ರೇಷನ್ನ ಮಾಹಿತಿಯನ್ನು ಪಡಿಬೇಕು ಅಂತಿದ್ದೀರಿ, ದಯವಿಟ್ಟು ಇಲ್ಲಿಗೆ ಬಂದು ಇದರ ಒಂದು ಉಪಯೋಗವನ್ನು ಪಡ್ಕೊಳ್ಬೇಕು ಅಂತ ಕೇಳ್ಕೊತೀವಿ. ಧನ್ಯವಾದ.
ಓಕೆ, ಮತ್ತೆ ಈ ಮುಂಚೆದಾಗ ಯಾರೆಲ್ಲ ಬಂದಿದ್ದೀರಾ ಮೇಡಮ್?
ಇದಕ್ಕಿಂತ ಮುಂಚೆ ಹಲವಾರು ಸ್ಟೂಡೆಂಟ್ಸ್ಗಳು ಬಂದಿದ್ದಾರೆ, ಹಲವಾರು ಪೇರೆಂಟ್ಸ್ಗಳು ಕೂಡ ಇಲ್ಲಿ ಭೇಟಿ ಕೊಟ್ಟಿದ್ದಾರೆ. ಹಾಗೆ ಇಲ್ಲಿನ ಫ್ಯಾಕಲ್ಟಿ ಸಹ ಬಂದು ಇಲ್ಲಿ ಭೇಟಿಯನ್ನ ಕೊಡ್ತಾ ಇದ್ದಾರೆ. ಹಾಗೆ ನಾಳೆ ಸಂಡೇ ಸಹ ಇರೋದ್ರಿಂದ ತಾವು ಮನೇಲಿ ಇರೋದ್ರ ಜೊತೆಗೆ ಇಲ್ಲಿ ಬಂದು ಇಂಥ ಒಂದು ಕಾರ್ಯಕ್ರಮಗಳಲ್ಲಿ ಬಂದು ಭಾಗವಹಿಸಿದಾಗ ನಿಮ್ಮ ಮಕ್ಕಳಿಗಾಗಿರ್ಬೋದು ಅಥವಾ ತಮಗಾಗಿರ್ಬೋದು ಒಂದು ಜ್ಞಾನವನ್ನ ಪಡ್ಕೋಬೋದು. ಹಾಗೇನೆ ನೀವು ಕಲಿಯೋದನ್ನ ಬರೀ ಪಠ್ಯಪುಸ್ತಕಕ್ಕೆ ಸೀಮಿತವಾಗ್ದೇನೆ ಇಲ್ಲಿ ಅಡಲ್ಟ್ರೇಷನ್ ಇವ ಈಗಿನ ಕಾಲದಲ್ಲಿ ಕಲಬೆರಕೆಯುಕ್ತ ಆಹಾರವನ್ನು ಎಷ್ಟು ನಾವು ಸೇವಿಸ್ತಿದ್ದೀವಿ ಅಂತ ಗೊತ್ತಿದೆ. ಹಾಗಾಗಿ ಬೇಸಿಕ್ ಆಗಿ ನಾವು ಮನೇಲಿ ಹೇಗೆ ಒಂದು ಅಡಲ್ಟ್ರೇಷನ್ ನಾವಿಲ್ಲಿ ಅಂದ್ರೆ ಕಲಬೆರಕೆ ಆಗಿರುವಂಥ ಆಹಾರ ಪದಾರ್ಥಗಳನ್ನ ಕಂಡುಹಿಡಿಬೋದು, ಅದನ್ನ ನಾವಿಲ್ಲಿ ನೋಡ್ಬೋದು. ಹಾಗೇನೆ ನಾವು ಯಾವ ರೀತಿಯ ನ್ಯೂಟ್ರಿಷನ್ ಸ್ಟೇಟಸ್ ಹೊಂದಿದ್ದೀವಿ ಅಂತ ನಾವಿಲ್ಲಿ ಕಂಡುಹಿಡ್ಕೋಬೋದು. ಅದು ಅಲ್ಲದೆ ನಮ್ಮ ಸ್ಟೂಡೆಂಟ್ಸ್ ಟ್ರೈನ್ ಅಪ್ ಆಗಿದ್ದಾರೆ. ಸೊ ಅಲ್ಲಿ ನ್ಯೂಟ್ರಿಷನ್ ಕೌನ್ಸಿಲಿಂಗ್ನ ಕೂಡ ನಾವಿಲ್ಲಿ ಕೊಡ್ತಿದ್ದೀವಿ. ಹಾಗಾಗಿ ಇದು ಉಚಿತ ಆಗಿರೋದ್ರಿಂದ ನಾನು ಇದನ್ನೇ ಕೇಳ್ಕೊಳ್ಳೋದು, ದಯವಿಟ್ಟು ಇದನ್ನ ಉಪಯೋಗ ಉಪಯೋಗ ತಗೊಳ್ಳಿ ಅಂತ.
ಈ ಥರ ಕ್ಯಾಂಪಸ್ ಎಲ್ಲೆಲ್ಲ ಆಯೋಜನೆ ಮಾಡ್ತೀರಾ?
ಸಾಮಾನ್ಯವಾಗಿ ನಾವು ವರ್ಷಕ್ಕೆ ಒಂದು ಹತ್ತರಿಂದ ಹದಿನೈದು ಕ್ಯಾಂಪ್ಗಳನ್ನ ಆಯೋಜಿಸ್ತೀವಿ. ಹಲವಾರು ಕಾಲೇಜ್ಗಳಲ್ಲಿ, ಸ್ಕೂಲ್ಗಳಲ್ಲಿ ಇದನ್ನ ಹಮ್ಮಿಕೊಳ್ಳಲಾಗುತ್ತೆ. ಅದರಲ್ಲಿ ಒಂದು ಸದ್ವಿದ್ಯಾ ಕಾಲೇಜು. ನಾನು ಇಲ್ಲಿ ಸ್ಟೂಡೆಂಟ್ ಆಗಿದ್ದಾಗ ಬಂದು ಇಲ್ಲಿ ವಾಲಂಟಿಯರ್ ಕೆಲಸ ಮಾಡಿದ್ದೀನಿ. ಇವಾಗ ನಾನು ಫ್ಯಾಕಲ್ಟಿಯಾಗಿ ವರ್ಕ್ ಮಾಡ್ತಿದ್ದೀನಿ. ನಮ್ಮ ಸರ್ ಇವರ ಒಂದು ಮಾರ್ಗದರ್ಶನದ ಮೇರೆಗೆನೆ ಈ ಒಂದು ಕಾರ್ಯಕ್ರಮಗಳೆಲ್ಲ ಹಮ್ಮಿಕೊಳ್ಳಲಾಗುತ್ತೆ.
ಓಕೆ, thank you.
ಇದ್ರ ಜೊತೆಗೆ ಇದ್ರ ಜೊತೆಗೆ ನಾವು ಸಾಕಷ್ಟು ಒಂದು ಮಾಹಿತಿ ಕೊಡ್ತಾ ಇದೀವಿ.
ಏನು ಹೇಳಕ್ಕೆ ಇಷ್ಟಪಡ್ತೀರಾ ತಾವು ತಾವು
ಏನು ಅಂತಂದ್ರೆ, ಯಾವ್ಯಾವ ಆಹಾರದಲ್ಲಿ ಎಷ್ಟು ಸಕ್ಕರೆ ಅಂಶ ಇದೆ ಅಂತ ಹೇಳ್ಬಿಟ್ಟು ಒಂದು ಚಾರ್ಟ್ ಇದೆ. ತುಂಬ ಅನುಕೂಲ ಆಗುತ್ತೆ ನಿಮ್ಗೆ ಬಂದು ನೋಡೋದು. ನಿಮ್ಗೆ ಗೊತ್ತಿಲ್ಲದೆ ನೀವು ಹೇಗೆ ಎಷ್ಟೊಂದು ಸಕ್ಕರೆ ಅಂಶ ಸೇವಿಸ್ತಾ ಇದ್ದಾರೆ ಅಂತ ಗೊತ್ತಾಗುತ್ತೆ ಆ ಚಾರ್ಟ್ ನೋಡೋದ್ರಿಂದ. ಅದ್ರ ಜೊತೆಗೆ ಬೇರೆ ಬೇರೆ ಆಹಾರದಲ್ಲಿ ಎಷ್ಟು ಸೋಡಿಯಂ ಅಂಶ, ಉಪ್ಪಿನ ಅಂಶ ಎಷ್ಟಿದೆ ಅಂತ ಹೇಳ್ಬಿಟ್ಟು ಅದು ಒಂದು ಚಾರ್ಟ್ ಇದೆ. ಮತ್ತೆ ನಿಮ್ಗೆ ಗೊತ್ತೇ ಇಲ್ಲ, ಇಷ್ಟರಲ್ಲಿ ನಿಮ್ಗೆ ಆಶ್ಚರ್ಯ ಆಗುತ್ತೆ ನೋಡಿದ್ರೆ ಎಷ್ಟೊಂದು ಉಪ್ಪಿನ ಅಂಶ ನೀವು ಸೇವನೆ ಮಾಡ್ತಿದ್ದೀರಾ ಅಂತ ಹೇಳ್ಬಿಟ್ಟು ಗೊತ್ತಿಲ್ಲದೆ ಅದಕ್ಕೆ ನೀವು ಬಂದು ನೋಡಿದಾಗ ನಿಮಗೆ ಆ ಚಾರ್ಟಲ್ಲಿ ಮಾಹಿತಿ ಸಿಗುತ್ತೆ. ಹಾಗೆ ಜೊತೆಗೆ ಯಾವ್ಯಾವ ಆಕ್ಟಿವಿಟಿ ಮಾಡಿದ್ರೆ ಎಷ್ಟು ಕ್ಯಾಲೋರೀಸ್ ಅಂದರೆ ಎಷ್ಟು ಶಕ್ತಿ ನೀವು ವಿನಿಯೋಗ ಮಾಡ್ತೀರಾ ಅಂತ ಹೇಳ್ಬಿಟ್ಟು ಚಾರ್ಟ್ ಇದೆ. ಸೊ ಅದೆಲ್ಲ ಮಾಹಿತಿ ಸಿಗುತ್ತೆ. ಇದೆಲ್ಲ ಮಾಹಿತಿ ಬೇಕು ಅಂತ ದಯವಿಟ್ಟು ಬಂದು ನಮ್ಮ ವಿಭಾಗಕ್ಕೆ ಭೇಟಿ ನೀಡಿ. ನಮಸ್ತೆ.
Thank you sir. ತಾವು ಜೊತೆ ಕೂಡ ಬಂದಿದ್ದೀರಾ, ಸೇವಾ ಭಾರತಿ ಕಡೆಯಿಂದ ಜಿಲ್ಲಾಧ್ಯಕ್ಷರಾಗಿ ಸೇವೆ ಸಲ್ಲಿಸ್ತಾ ಇದ್ದೀರಾ, ಆರೋಗ್ಯ ಭಾರತಿ ಕಡೆಯಿಂದ ಸೇವೆ ಸಲ್ಲಿಸ್ತಾ ಇದ್ದೀರಾ, ಏನು ಹೇಳ್ತೀರಾ ಸರ್?
ಈ ಥರ ಕಾರ್ಯಕ್ರಮಗಳು ಹಮ್ಮಿಕೊಂಡಿರೋದ್ರಿಂದ ಜನರಿಗೆ ಇದ್ರ ಬಗ್ಗೆ ಅರಿವು ಮೂಡುತ್ತೆ. ಹಾಗಾಗಿ ಇವರೆಲ್ಲ ಭಾಳ ಕಷ್ಟಪಟ್ಟು ಈ ಥರ ಕಾರ್ಯಕ್ರಮಗಳು ಆಯೋಜಿಸ್ತಾ ಇದ್ದಾರೆ. ಇನ್ನು ಮುಂದಿನ ದಿನಗಳಲ್ಲಿ ಇದೇ ರೀತಿ ಮಾಡಿಕೊಂಡು ಮುಂದುವರ್ಸ್ಕೊಂಡು ಹೋದರೆ ಭಾಳ ಜನರಿಗೆ ಅನುಕೂಲ ಆಗುತ್ತೆ ಅನ್ನೋದು ನನ್ನ ಭಾವನೆ.
Okay, thank you.